ಹತ್ತೂರ ಒಡೆಯರ್ಗೆ, ಹತ್ತೂರ ಒಡೆಯರ್ಗೆ, ಹತ್ತೂರ ಒಡೆಯರ್ಗೆ.
ಒಡೆಯರೇ, ಹತ್ತೂರಿನ ಸಮಸ್ತ ಜನತೆಗಳು ಬಂದಿದ್ದಾರೆ. ನೀವು ನ್ಯಾಯಪೀಠಕ್ಕೆ ಪೂಜೆ ಸಲ್ಲಿಸಿ ತೀರ್ಮಾನ ನೀಡಬೇಕು.
ಒಡೆಯರ್ ಕೊಂದವ್ರಿಗೆ ಶಿಕ್ಷೆ ಆಗ್ಬೇಕು.
ಹೌದು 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 ಹೌದು, ಶಿಕ್ಷೆ ಆಗ್ಲೇಬೇಕು.
ಶಾಂತಿ ಶಾಂತಿ. ತಟ್ಟೆ ಕೊಡಲಿಕ್ಕೆ ಹೋಗಿಲ್ಲ. ಯಾಕಷ್ಟು ಹತ್ತೂರಿನ ಮಹಾಜನಗಳೇ ಮತ್ತು ಮುಖಂಡ್ರೆ, ನೀವೆಲ್ಲ ಈಗಾಗ್ಲೇ ನಮ್ಮ ಒಡೆಯರ್ಗೆ ಏನಾಗಿದೆ ಅಂತ ತಿಳಿದು ನ್ಯಾಯಕ್ಕೋಸ್ಕರ ಇಲ್ಲಿ ಬಂದಿದ್ದೀರಿ. ಹತ್ತೂರ ಮನೆತನದ ಅಳಿಯನಾಗಿ ಒಡೆಯರ್ ಸ್ಥಾನಕ್ಕೆ ನಾನ್ ಬರ್ಬೇಕಾಯ್ತು. ಪಂಚಾಯ್ತಿ ಪ್ರಾರಂಭ ಆಗ್ಲಿ.
ಒಡೆಯರ, ನೂರಾರು ವರ್ಷಗಳಿಂದ ಈ ಹತ್ತೂರಿನ ಮನೆತನದವರು ಯಾರು ಎಂತ ಕಠಿಣ ನ್ಯಾಯವಾದರೂ ನಿಮ್ಮಲ್ಲೇ ಬಗೆಹರಿಸ್ಕೊಳ್ತಿದ್ರಿ. ಆದ್ರೆ ಇದು ಎರಡನೇ ಸಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿರೋದು.
ಹೌದು ಸಾಹೇಬ್ರೆ, ಈ ಹತ್ತೂರ್ ಜನರ್ಯಾರು ಪೊಲೀಸ್ ಸ್ಟೇಷನ್ ಮೆಟ್ಲು ಕೋರ್ಟ್ ಮೆಟ್ಲು ಏರ್ದವ್ರಲ್ಲ. ಆದ್ರೆ ಇವಳು ಕಟ್ಕಂಡ್ ಗಂಡಂಗೆ ಮತ್ತವ್ರ ತಂಗಿಗೆ ವಿಷ ಕೊಟ್ಟು ಕೊಂದಿದ್ದಾಳೆ.
ಇದಕ್ಕೆ ಸಾಕ್ಷಿ ಇದೆ ಒಡೆಯರ?
ಆ ಸಾಕ್ಷಿ ನಾನೇ.
ಅಣ್ಣ, ಇಲ್ಲ ಅಣ್ಣ, ಇಲ್ಲ, ನಾನ್ ಯಾರಿಗೋ ವಿಷ ಹಾಕಿ ಕೊಂದಿಲ್ಲ ಅಣ್ಣ. ಅಣ್ಣ, ನಾನ್ ನಿನ್ ತಂಗಿ ಅಂತ ತಿಳಿದಿದ್ದು ಇಂಥ ಅಪವಾದನ ಯಾಕಣ್ಣ ನನ್ನ ಮೇಲೆ? ಯಾಕೆ?
ಓಹೋ, ಕೇಳಿದ್ರಪ್ಪ ಕೇಳ್ರಿ, ನೀವೆಲ್ಲ ತಿಳಿದಂಗೆ ಧರ್ಮರಾಜಂಗೆ ಎರಡೇ ಗಂಡ್ ಮಕ್ಳು ಅಂತ ಅದ್ರಲ್ಲಿ ಇವಳೆಲ್ಲಿ ಬಂದ್ಲಪ್ಪ ದರ್ವೇಸಿ?
ಯಾಕಣ್ಣ, ಯಾಕೆ ಹೀಗ್ ಮಾತಾಡ್ತಿದ್ಯಾ? ನಾನಣ್ಣ ನಿನ್ನ ತಂಗಿ ಸಂಧ್ಯಾ ಅಣ್ಣ, ಸಂಧ್ಯಾ.
ಮುಚ್ಚ ಬಾಯ್ನ ಕೊಲೆಗಾತಿ. ತಂಗಿ ಅನ್ನೋಳು ಒಂದ್ ಹೆಣ್ಣು ಕಣೆ, ಏನೋ ಒಂದ್ ಕಾಲಿಲ್ಲದ ಅಂಗವಿಕಲಿ ಅಂತ ನಮ್ ಒಡೆಯರು ಬಾಳ್ ಕೊಟ್ರೆ ಯಾವ ಒಂದ್ ಜೊತೆನ ಕಳ್ ಸಂಬಂಧ ಬೆಳೆಸಿ ನಮ್ ಒಡೆಯರ್ಗೆ ವಿಷ ಕೊಟ್ಟು ಕೊಂದ ಕುಲಟ ನೀನು.
ಯಾಕಣ್ಣ ಯಾಕೆ ಹಿಂಗ್ ಮಾತಾಡ್ತೀಯ? ಅಯ್ಯೋ ದೇವ್ರೆ, ಏನ್ ತಪ್ಪು ಮಾಡಿದ್ವಿ?
ಮಹಾಜನಗಳೇ, ನಮ್ಮ ಒಡೆಯರ್ ಹೇಳ್ತಾ ಇರೋದು ಸತ್ಯ. ನೋಡಿ, ಅವಮಾನ ಸಹಿಸಿಕಾಗ್ದೆ ಮೂರ್ಛೆ ಬಿದ್ದೋದ್ಲು.
ಎಂತ ಕೊಲೆಗುಡುಗೆನ್ಗೆ ಸರಿಯಾದ ಶಿಕ್ಷಣ ಕೊಟ್ಬಿಡಿ.
ಆ ಇರ್ಲಿ ಇರ್ಲಿ, ಇವಳು ಎಷ್ಟೇ ಆದ್ರೂ ಒಂದ್ ಗರ್ಭಿಣಿ ಹೆಣ್ಣು, ಇವಳು ಶಿಕ್ಷೆ ಕೊಟ್ಟು ನಾವೇ ಪಾಪ ಕಟ್ಕೊಳ್ಳೋದ್ ಬೇಡ. ಇವಳನ್ನ ಪೊಲೀಸ್ ಕೊಪ್ಸಿದ್ರೆ ಕಾನೂನೇ ಇವಳಿಗೆ ಶಿಕ್ಷೆ ಕೊಡುತ್ತೆ.
ಹಾಗೆ ಆಗ್ಲಿ, ಹಾಗೆ ಆಗ್ಲಿ, ಹಾಗೆ ಆಗ್ಲಿ.
ಶಾಂತಿ ಶಾಂತಿ. ಹತ್ತೂರ ಮಹಾಜನಗಳೇ, ಇನ್ ಮುಂದೆ ನಿಮ್ಮೂರಲ್ಲೆಲ್ಲರೂ ಶಾಂತಿಯಿಂದ ಬಾಳಿ. ಕೆಟ್ಟವ್ರಿಗೆ ನಿಮ್ಮೂರಲ್ಲೆಲ್ಲೋ ಯಾರಿಗೂ ಜಾಗ ಕೊಡ್ಬೇಡಿ. ಇನ್ಸ್ಪೆಕ್ಟರ್ ಸಾಹೇಬ್ರೆ, ಇವಳು ನೆಪ್ಸೆ ನಾಲ್ಕು ಒದ್ದು ಊರ್ ಸುತ್ತ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡೋಗಿ.
ಮಾಡ್ದೇ ಇರ್ತೀವ ಸರ್. ಅವ ಬೆಳಗ್ಗೆ ಸಂಜೆ ಯಾರ ಮೆರವಣಿಗೆ ಮಾಡ್ಕ ಕರ್ಕೊಂಡು ಹೋಗಿದ್ದೀವಿ, ಇವಾಗ ಇವಳನ್ನ ಮೆರವಣಿಗೆ ಮಾಡ್ಕ ಕರ್ಕೊಂಡು ಹೋಗ್ತೀವಿ.
ಹತ್ತೂರ ಮಹಾಜನಗಳೇ, ಇನ್ ಮುಂದೆ ಒಡೆಯರ್ ಮನೆಯಲ್ಲಿಂದ ಶಿವಣ್ಣಂಗಾಗ್ಲಿ ಸಂಜೆ ಹೆಂಡತಿಗಾಗ್ಲಿ ಯಾರು ಆಶ್ರಯ ಕೊಡಬಾರ್ದು ಅಂತ ಈ ಹತ್ತೂರ ಪಂಚಾಯತಿ ತೀರ್ಮಾನ ನೀಡಿದೆ.
ಜೈವಾಗಲಿ, ಜೈವಾಗಲಿ, ಜೈವಾಗಲಿ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ಅನ್ಯಾಯ, ಬಡವನ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಏನಾಯಿತು? ಸಾಗರ್ ಸಂಧ್ಯಾಳಿಗೆ ಹುಟ್ಟಿದ ಮಗನಾದ ಜಯಸಿಂಹ SP ಆಗಿ ಬರುತ್ತಿದ್ದಾನೆ. ಸೀಮಾ ಲಾಯರ್ ಆಗಿ ಬರುತ್ತಿದ್ದಾಳೆ. 20 ವರ್ಷಗಳ ಕಳೆದ ನಂತರ ನ್ಯಾಯ ಸಿಕ್ಕಿತೆ ಇಲ್ಲ, ನ್ಯಾಯ ಸತ್ತು ಹೋಯಿತೆ.
ರಾಮ ರಂಗ ಭೀಮ, ಅಣ್ಣ ಬರೋ ಟೈಮ್ ಆಯ್ತು, ಜಲ್ದಿ ಜಲ್ದಿ ಕಳ್ಬಡ್ಡಿ ಕಾಯ್ತ್ರ.
ನಿನ್ನೆ ನಮ್ ಪಕ್ಕ ಕ್ವಾಣಳಿ ತಿಟ್ಟದೆ ನಾವು ಕಾಯಿಸೋ ಕಳ್ಬಡ್ಡಿ ಕುಡ್ದು ಇಬ್ರು ಸತ್ತಾಗವ್ರೆ ಕಣಣ್ಣ. ಆದ್ರೂ ಪೊಲೀಸ್ ನನ್ ಮಕ್ಳು ನಮ್ಮ ಹತ್ರ ಏನು ಕಿತ್ಕೊಳಕ್ಕಾಗಲಿಲ್ಲ ಕಣ.
ಶಿವ ಶಿವ, ಯಾವನಾರ ಕೆಂಪ್ಕೊಂಡ್ ಬಂದ್ರ ಹೊಸ ಬ್ಲೇಡ್ ಹಾಕಿದ್ದೀನಿ, ಬಿಡ್ತೀನಿ.
ಆ ಪೊಲೀಸ್ ತಾಯಿಗಳು ನಾವ್ ಹಾಕೋ ಗುಂಡು ತುಂಡ್ಗೆ ತಿನ್ಕ ಬಿದ್ದಿರ್ಬೇಕಣ್ಣ.
ಸಬಾಷ್ ಕಣ್ರ, ಸಬಾಷ್. ನಿಮ್ಮನ್ನ ಕಳ್ಬಡ್ಡಿ ಕಾಯ್ಸನ್ ಮಡಿಕಂದತ್ಕೋ ಸಾರ್ಥಕ ಆಯ್ತು.
ಏ ಪಾಲು, ಮಾಲ್ ರೆಡಿ ಐತೇನೋ?
ಅಣ್ಣ
ಬೇಗ ಬೇಗ ಮಾಡ್ಸೋ. ಸಂಜೆ ಹೊತ್ತಿಗೆ 1,500 ಲೀಟರ್ ಆರ್ಡರ್ ತಗೊಂಡಿದ್ದೀನಿ.
ಆಯ್ತಣ್ಣ. ಅಣ್ಣ, ನಮ್ ಕಳ್ಬಡ್ಡಿ ಕುಡ್ದು ಯಾರೋ ಇಬ್ರು ಸತ್ತಿದಾರಂತೆ ಅಣ್ಣ.
ಏಯ್, ಸೇಡ್ಗಾಗ ಊರ್ನ ಅಧಿಪತಿನೇ ಸಾಯಿಸಿ ಈಗ ರಾಜರಾಗಿದ್ದೀವಿ. ಸತ್ರೆ ಸಾಯ್ಲಿ ಬಿಡೋ. ಯುದ್ಧದಲ್ಲಿ ರಾಜನ್ ತಲೆ ಉಳಿಬೇಕು ಅಂದ್ರೆ ಸೈನಿಕರ ತಲೆ ಉರುಳಲೇಬೇಕು.
ಅಣ್ಣ, ಇನ್ನೊಂದು ವಿಷಯ, ಆ ಸಂಧ್ಯಾ ಯಾರು?
<laughs> ಆ ಸಾಗರನ್ ತಲೆ ಉರುಳು ಬೇಕು ಅಂದ್ರೆ ಇಂಥ ಸಂದಿನಂತೆ ತಲೆಗಳು ಉರುಳಲೇಬೇಕು ಬ್ರದರ್.
ಸರಿ ಅಣ್ಣ. ಅಣ್ಣ, ಇನ್ನೊಂದು ವಿಷಯ,
ಏನೋದು?
ನಮ್ಮ SP transfer ಆಗಿ ಯಾವನ ವಾಸ SP Jayasimha ಅಂತ ಬಂದಿದ್ದಾನಂತೆ.
SP Jayasimha ಆದ್ರೇನು, ಮರಿಸಿಂಹ ಆದ್ರೇನು, ಈ ಹತ್ತೂರು ಒಡೆಯ ಕೀರ್ತನ್ ಬಿಸಾಕೋ ಮೂಳೆನ ಕವ್ರ್ಕೊಂಡು ಬಾಲ ಮುದ್ರಕೊಂಡಿರ್ಬೇಕಷ್ಟೇ.
ಹಂಗಲ್ಲಣ್ಣ, ಆ ಕಾಕಿ ನಾಯಿ ಆರ್ಡಿನರಿ ನಾಯಿ ಅಲ್ವಂತೆ.
ಬಹಳ ಸ್ಟ್ರಿಕ್ಟ್ ಆಫೀಸರ್ ಅಂತ ಅಣ್ಣ.
ಏ ಥು! ಮುಚ್ಚ ಬಾಯ್ನ. ನಾವ್ಯಾರೋ ಧರ್ಮರಾಜನ ಮಕ್ಳು. ಬೇಗ ಬೇಗ ಮಾಲ್ ರೆಡಿ ಮಾಡ್ಸೋ, ನಾ ಬರ್ತೀನಿ.
ಆಯ್ತಣ್ಣ.
10 ರೋಡಿ ಇರ್ಬೇಕಾದ್ರೆ ನಮ್ಗೆ ಯಾಕೆ ಚಿಂತೆ ಬಿಡೋಣ.
ನಾವಂತೂ ತಲೆ ಕೊಡಕ್ಕೂ ಸಿದ್ಧ,
ತಲೆ ತೆಗಿಯಕ್ಕೂ ಸಿದ್ಧ.
ಆದ್ರೂ ಯಾಕೋ ಅವು ಹೊಸ SP ಮೇಲೆ ಅನುಮಾನ ಕಂಡ್ರು.
Police band.
Police beat.